<laughs> ಏಯ್ ಭದ್ರಾ, ಏನ್ ಮಾಡ್ತಾ ಇದೀಯ ಬಂಗಾರಿ? ಚೆಂಡಾಟ ಆಡ್ತಾ ಇದೀಯಾ? ಎಲ್ಲಿ ನಿಮ್ಮ ಅಣ್ಣ ಕೃಷ್ಣ ಎಲ್ಗೋದ? ಬಾ, ನಾನು ನೀನು ಚೆಂಡಾಟ ಆಡೋಣ. ನಾನು ಯಾರು ಅಂತ ಗೊತ್ತಾ ನಿನಗೆ? ಹಾ, ನಾನು ನಿಮ್ಮ ಮಾವ. ನಿನಗೆ ಚಿಕ್ಕ ಮಾವ ಆಗಬೇಕು ನಾನು. ಹಾಂ, ರಾಜಣ್ಣ ದೊಡ್ಡ ಮಾವ, ನಾನು ಚಿಕ್ಕ ಮಾವ. ಹ್ಞೂ, ನನ್ನ ಮಾವ ಅಂತಾನೆ ಕರಿಬೇಕು, ಮಾಮ ಅಂತ ಕರಿತೀಯಾ? ಹಾಂ, ನಿಮ್ಮ ಅಣ್ಣಗೂ ಅದನ್ನೇ ಹೇಳ್ಕೊಡು. ಎಲ್ಗೋದ್ಲು ನಿಮ್ಮ ಅತ್ತೆ, ಸೂಜಿ ಅತ್ತೆ? ಹಾಂ, ಕಾಣಿಸ್ತಾ ಇಲ್ವಲ್ಲ, ನಾನು ಬಿಟ್ಟು ಎಲ್ಲ ಹೋಗಿದ್ದಾಳೆ ನೋಡು. ಹಾಂ, ಅವಳೊಬ್ಳೇನೆ ಅವ್ರ ಅಮ್ಮನ ಜೊತೆಗೆ. ಹ್ಞೂ, ಏ ಕಳ್ಳಿ, ಬತ್ತೀಯಾ ನಮ್ಮೂರಿಗೆ ಹೋಗೋಣ? ಹಾಂ, ನಮ್ಮ ಮನೆಗೆ ಬತ್ತೀಯಾ? ನಿಮ್ಮ ಅಣ್ಣನ ಕರ್ಕೊಂಡು ಊರಿಗೆ ಬಂದಾಗ ನಮ್ಮ ಮನೆ ಹತ್ರ ಬಾಂಗ ಪದ್ದನ್ ಜೊತೆಗೆ. ಹಾಂ, ಪದ್ದು ನಿನಗೆ ಚಿಕ್ಕಮ್ಮ ಆಗಬೇಕು. ಹ್ಞೂ, ಬತ್ತೀಯಾ? ನಿನ್ನ ಕರ್ಕೊಂಡೋಗಿ ಚಾಕ್ಲೇಟ್ ಕೊಡಿಸ್ತೀನಿ, ಚಾಕ್ಲೇಟು ಆಮೇಲೆ ಬಿಸ್ಕೆಟು ಎಲ್ಲ ಕೊಡಿಸ್ತೀನಿ. ಬತ್ತೀಯಾ ನನ್ನ ಜೊತೆಗೆ? ಹಾಂ, ಬಾ ಹೋಗೋಣ, ಅಂಗಡಿ ಕರ್ಕೊಂಡೋಗಿ ಯಾತಾನ ಕೊಡಿಸ್ಕೊ ಬರ್ತೀನಿ. ಹಾಂ.
ಏ ಕಾಂತ, ಕಾಂತ, ನನ್ನ ಮಗಳನ್ನ ಮುಟ್ಟಬೇಡ ನೀನು. ಹಾ.
ಯಾಕೆ ನೇತ್ರಕ್ಕ ಮುಟ್ಬಾರ್ದ? ಅಯ್ಯೋ, ನಾನೇನು ಮುಟ್ಬಾರ್ದೆ ಇರೋನ? ಯಾಕೆ ನೇತ್ರಕ್ಕ ಈ ಥರ ಹೇಳ್ತಾ ಇದ್ದೀರಾ? ನಿಮ್ಮ ಮಗಳನ್ನ ಮುಟ್ಟೋ ಅಷ್ಟು ನನಗೆ ಇದಿಲ್ವಾ? ಹಾಂ, ಚಿಕ್ಕ ಪಾಪು, ಆ ಹುಡುಗಿನ ನಾನು ಪ್ರೀತಿಯಿಂದ ಮಾತಾಡಿಸಿ ಎತ್ಕೊಳ್ಳೋಣ ಅಂತ ಬಂದರೆ ನೀವು ಮುಟ್ಬೇಡ್ರಿ ಅಂತ ಹೇಳ್ತಾ ಇದ್ದೀರಲ್ಲ. ಹಾಂ, ಯಾಕಕ್ಕ ಹಿಂಗೆ ಮಾತಾಡ್ತೀಯಾ? ಹಾಂ, ನಾನೇನು ಬೇರೆಯವನ ಹೇಳ್ರಿ? ಹಾಂ.
ಹೌದು ಕಣೋ, ನೀನು ಬೇರೆಯವನೇನೆ. ಹಾ, ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ ಅಂದ್ಮೇಲೆ ನನ್ನ ಮಕ್ಳಿಗೂ ನಿನಗೂ ಏನೋ ಸಂಬಂಧ? ಹಾ, ಮುಟ್ಬೇಡ ನೀನು, ನನ್ನ ಮಕ್ಕಳನ್ನ ಮಾತಾಡ್ಸ್ಬೇಡ. ನಿನಗೆ ಯಾವ ಹಕ್ಕುನೂ ಇಲ್ಲ ಅವ್ರನ್ನ ಮಾತಾಡ್ಸಕ್ಕಾಗ್ಲಿ, ಅವ್ರನ್ನ ಮುಟ್ಟಕ್ಕಾಗ್ಲಿ, ಅವ್ರಿಗೆ ಏನನ್ನ ಕೊಡಕ್ಕಾಗ್ಲಿ. ಹಾ.
ಅಯ್ಯೋ, ಇದ್ಯಾಕೆ ನೇತ್ರಕ್ಕ ಹಿಂಗಂತೀಯ? ಅಲ್ಲ, ಮಕ್ಳಿಗೆ ಏನಾನ ಕೊಡೋಕ್ಕಾಗಲಿ ಎತ್ಕೊಳಕ್ಕಾಗಲಿ ಏನನ ಸಂಬಂಧ ಇರಬೇಕು ಅಥವಾ ಹಕ್ಕು ಅನ್ನೋದೇನಾದರೂ ರೂಲ್ಸ್ ಐತಾ? ಏನಕ್ಕ ಹಿಂಗೆ ಮಾತಾಡ್ತೀರಾ? ಚಿಕ್ಕ ಪಾಪು ಕಂಡ್ರೆ ಎಂಥವ್ರಿಗಾದ್ರೂ ಪ್ರೀತಿಯಿಂದನ ಎತ್ಕೋಬೇಕು, ಮಾತಾಡಿಸ್ಬೇಕು, ಏನಾನ ಕೊಡಿಸ್ಬೇಕು ಅಂತ ಅನಿಸುತ್ತೆ. ನಾನು ಅದಕ್ಕೆ ಇವಳಿಗೆ ಕರ್ಕೊಂಡೋಗಿ ಅಂಗಡಿಗೆ ಏನಾನ ಕೊಡಿಸ್ಕೊಂಬರೋಣ ಅಂತ ಹೇಳಿ ಮಾತಾಡ್ಸಿದ್ರೆ ನೀವು ನೋಡಿದ್ರೆ ಮುಟ್ಬೇಡ ಮಾತಾಡ್ಸ್ಬೇಡ ಅಂತ ಹೇಳ್ತೀರಲ್ಲ, ಇದೆಯಾ ಅವ್ ನ್ಯಾಯ ಅಕ್ಕ? ಹಾಂ, ಅಲ್ಲ, ಚಿಕ್ಕ ಮಗು ಅದು, ಅದಕ್ಕೂ ನನಗೂ ಏನು ಇದಿಲ್ವಲ್ಲ ದ್ವೇಷ ಏನು? ಯಾಕಕ್ಕ ಈ ಥರ ಮಾತಾಡ್ತೀರಾ? ಹಾಂ, ಬಿಡಿ, ನೀವಂತೂ ನಮ್ಮನ್ನು ಮಾತಾಡ್ಸಲ್ಲ ಸರಿಯಾಗಿ, ನಮ್ಮ ಅಮ್ಮನು ನನ್ನ ನಮ್ಮ ಅಕ್ಕನು ಯಾರನ್ನೂ ಮಾತಾಡ್ಸಲ್ಲ. ಇವ್ರನ್ನಾದರೂ ಎತ್ಕೊಳ್ಳೋಣ, ಇವ್ರನ್ನಾದ್ರೂ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ನನಗೂ ಆಸೆ, ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಅಲ್ಲಿದ್ದಾಗಂತೂ ನೋಡೋಕ್ಕಾಗಲಿಲ್ಲ ನನಗೆ, ಇಲ್ಲಾದ್ರೂ ನೋಡ್ಬೋದಲ್ಲ ಅಂತೇಳಿ ಸೂಜಿನ ಕರ್ಕೊಂಡು ಬಂದರೆ ನೀವು ನೋಡಿದ್ರೆ ಎತ್ಕೊಳ್ಳೋಕ್ಕೆ ಬಿಡಲ್ವಲ್ಲ. ಹಾಂ, ಯಾಕಕ್ಕ, ಯಾಕೆ ನಮ್ಮ ಮೇಲೆ ಅಷ್ಟೊಂದು ದ್ವೇಷ ಮಾಡ್ತೀರಾ ನೀವು? ಹಾಂ.
ಮಕ್ಕಳಾದ್ರೂ ಆಯ್ತು, ಯಾರಾದ್ರೂ ಆಯ್ತು, ನಿಮ್ ಫ್ಯಾಮಿಲಿಗೂ ನಮ್ಮ ಫ್ಯಾಮಿಲಿಗೂ ಆಗ್ ಬರಲ್ಲ ಅಂದ್ಮೇಲೆ ನೀನು ನನ್ನ ಮಕ್ಕಳನ್ನ ಮುಟ್ಟಬಾರ್ದು, ಎತ್ಕೋಬಾರ್ದು, ಅವ್ರನ್ನ ಮಾತಾಡಿಸ್ಬಾರ್ದು ಅಷ್ಟೇನೆ. ಅವಾಗ್ಲೇ ನಿನ್ನೆ ಬಂದಾಗ್ಲೇನೆ ಹೇಳೋಣ ಅನ್ಕೊಂಡೆ, ಏನ್ ಮಾಡ್ತೀಯಾ ಎಲ್ಲ ನನ್ನ ಗಂಡ ನಮ್ಮ ಅತ್ತೆ ಸೂಜಿ ಎಲ್ಲರೂ ಇದ್ರಲ್ಲ, ಅದಕ್ಕೆ ಹೇಳಕ್ಕಾಗ್ಲಿಲ್ಲ. ಇವತ್ತು ಯಾರು ಇಲ್ಲ, ಅದಕ್ಕೆ ಹೇಳ್ತಾ ಇದೀನಿ. ನನ್ನ ಮಕ್ಕಳನ್ನ ಇನ್ಯಾವತ್ತು ನೀನು ಮಾತಾಡಿಸ್ಬೇಡ, ಅವ್ರಿಗೇನು ಕೊಡವಲು ಬೇಡ. ನೀನು ಈ ಮನೆಗೆ ಬಂದಿರೋದೇ ನನ್ಗೆ ಇಷ್ಟ ಇಲ್ಲ ಅಂತದ್ರಾಗೆ ನನ್ನ ಮಗಳು ನನ್ನ ಮಕ್ಕಳಿಗೆ ಅದು ಇದು ಕೊಡ್ತೀನಿ ಅಂತ ಹೇಳಿ ಎತ್ಕೊಂಡು ಹೋಗ್ತೀಯಾ?
ಅಯ್ಯೋ ಅಕ್ಕ, ಯಾಕಕ್ಕ? ಅಲ್ಲ, ನಮ್ಮನ್ನು ಕಂಡ್ರೆ ನಿಮಗೆ ಆಗದೆ ಇರ್ಬೋದು, ಆದರೆ ಈ ಮಕ್ಕಳು ನೆತ್ಕೊಳಕ್ಕೂ ನೀವು ನಮ್ಮ ಮೇಲೆ ದ್ವೇಷ ಮಾಡ್ತೀರಾ? ಹಾಂ, ಸಣ್ಣ ಪಾಪು, ಅಲ್ಲ ಅವರು ದೇವ್ರ ಸಮಾನ ಅಂತಾರೆ, ಅಂಥದ್ರಲ್ಲಿ ಅವ್ರನ್ನೇ ನೀನು ಮಾತಾಡ್ಸ್ಬೇಡ ಅಂತ ಹೇಳ್ತೀಯಲ್ಲಕ್ಕ. ನಾನೇ ನಿಮ್ಮ ಮಕ್ಕಳನ್ನೇನು ಕಳ್ತನ ಮಾಡ್ಕೊಂಡು ಕರ್ಕೊಂಡು ಹೋಗಲ್ಲ, ಏನೋ ಚಿಕ್ಕ ಮಕ್ಳು ಕಂಡ್ರೆ ಎಂಥವ್ರಿಗೂ ಆದ್ರೂ ಅವ್ರ ಪ್ರೀತಿ ಅಲ್ವಾ, ಅದಕ್ಕೆ ಎತ್ಕೊಳ್ಳೋಣ ಅಂತ ಬಂದರೆ ನೀವು ನೋಡಿದ್ರೆ ಹಿಂಗೆ ಮಾತಾಡ್ತೀರಲ್ಲಕ್ಕ. ಹಾಂ, ಅಲ್ಲ ನಿಮಗೆ ನಮ್ಮನ್ನು ಕಂಡ್ರೆ ಆಗದೆ ಇರ್ಬೋದು, ಅದಕ್ಕೆ ಮಕ್ಕಳನ್ನು ಮುಟ್ಬೇಡ್ರಿ ಮಾತಾಡ್ಸ್ಬೇಡ್ರಿ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ ಅಕ್ಕ? ಹಾಂ, ನಾನಂತೂ ಮಕ್ಕಳು ಅಂದರೆ ನಮಗೆ ತುಂಬ ಇಷ್ಟ, ಅದಕ್ಕೆ ನಿಮ್ಮ ಮಕ್ಕಳು ಬೇರೆ ನಮ್ಮ ಮಕ್ಕಳು ಬೇರೆನಾ ಹೇಳಿ? ಹಾಂ, ನೀನು ನಮ್ಮ ಅಕ್ಕನೇ ತಾನೇ? ಹಾಂ, ಅದಕ್ಕೆ ಎತ್ಕೊಳ್ಳೋಣ ಅಂತ ಬಂದರೆ ನೀವು ನೋಡಿದ್ರೆ ಏನಕ್ಕ ಹಿಂಗೆ ಮಾತಾಡ್ತೀರಾ? ಹಾಂ, ಇವಳಿಗೆ ನಾನು ಮಾವ ಆಗ್ಬೇಕಲ್ವಾ?
ಮಾಮನ? ಮಾಮನೂ ಇಲ್ಲ ಗೀಮನೂ ಇಲ್ಲ. ನನಗೂ ನಿನಗೂ ಯಾವ ಸಂಬಂಧ ಇಲ್ಲ ಅಂದ್ಮೇಲೆ ನೀನ್ ಹೆಂಗೋ ಅವಳಿಗೆ ಮಾವ ಆಗ್ತೀಯಾ? ಮಾವ ಸಂಬಂಧ ಅದು ಇದು ಅಂತ ಹೇಳಿ ಸೊಸೆ ಅಂತ ಹೇಳಿ ಸಂಬಂಧ ಹೇಳ್ಕೊಂಬಂದ್ರೆ ನಾನ್ ಸುಮ್ನಿರಲ್ಲ ನೋಡು. ಸುಮ್ನೆ ನೀನ್ ಹೆಂಗ್ ಹೆಂಗ್ ಬಂದಿದ್ಯಾ ಹಂಗೆ ಹೋಗ್ತಾ ಇರೋ ನಿನ್ ಹೆಂಡ್ತಿನ್ ಕರ್ಕೊಂಡು. ಏನೋ ಸೂಜಿ ಇವಳು ಈ ಮನೆಯವಳು, ಈ ತವ್ರ ಮನೆಯವಳದು ಅಂತ ಹೇಳಿ ನಿನ್ನ ಈ ಮನೆಗೆ ಸೇರ್ಸಿರೋದು ಅಷ್ಟೇನೆ, ಇಲ್ದಿದ್ರೆ ಯಾವುದೇ ಕಾರಣಕ್ಕೂ ಈ ಮನೆಗಂತೂ ನಿನ್ನ ಸೇರಿಸ್ತಿರ್ಲಿಲ್ಲ ನಾನು. ನನಗೆ ನೀನು ಸೂಜಿ ಮದುವೆ ಆಗಿರೋದು ಇಷ್ಟ ಇರ್ಲಿಲ್ಲ. ಇಂಥದಕ್ಕೆ ಇದಕ್ಕೆ ಇಂಥ ಸಂದರ್ಭಗಳು ಬರ್ತವೆ ಅಂತಾನೆ ಮತ್ತೀಗ. ನಿನ್ ಜೊತೆ ಸೂಜಿ ಮದುವೆ ಆಗ್ಬಾರ್ದು ಅಂತ ನಾನು ಎಷ್ಟೆಲ್ಲ ಪ್ರಯತ್ನ ಪಟ್ಟೆ, ಆದ್ರೆ ಏನ್ ಮಾಡ್ತೀಯ, ಎಲ್ಲ ನನ್ನ ವಿರುದ್ಧವಾಗಿ ನಡೆದೋಯ್ತು. ನೀನು ಈ ಮನೆಗೆ ಬರಂಗಾಯ್ತು, ನಿನಗೆ ನಾನು ಊಟಕ್ಕಿಕ್ಕಕ್ಕೂ ಎಲ್ಲಕ್ಕೂ ಸೇವೆ ಮಾಡಂಗಾತು ಈ ಮನೆಗೆ, ಮನೆ ಹಳಿಯ ಅಂತಾನ. ನನಗಂತೂ ನಿಮ್ಮನ್ ಕಂಡ್ರೇನೆ ಆಗಲ್ಲ, ನಿಮ್ಮ ಮನೆಯವರು ನಿಮ್ಮಮ್ಮಯ್ಯ ನೀನು ಯಾರನ್ನು ಕಂಡ್ರು ನನಗೆ ಆಗಲ್ಲ. ಹಂಗಿದ್ಮೇಲೆ ನನ್ನ ಮಕ್ಳು ಹೆಂಗೋ ನೀನ್ ಎತ್ಕಂತೀಯ, ಮಾಮ ಹೆಂಗಾಗ್ತೀಯ ನೀನು? ಏನು ಗೊತ್ತಾಗಲ್ಲ ಒಂದ್ಸಲ ಹೇಳಿದ್ರೆ ನಮಗೂ ನಿಮ್ಗೂ ಆಗಲ್ಲ ಅಂದ್ಮೇಲೆ ಸುಮ್ಮನೆ ಇದ್ ಬಿಡ್ಬೇಕು, ಮತ್ ಪದೇ ಪದೇ ಕೆಣಿಕೆ ಬರಬಾರ್ದು ಹಿಂಗೆ. ಮಕ್ಳನ್ನ ಎತ್ಕೊಂತೀನಿ ಅದು ಇದು ಅಂತಾನ.
ಅಯ್ಯೋ ಅಲ್ಲ ಅಕ್ಕ, ಅದು
ಅದು ಇಲ್ಲ ಗಿದು ಇಲ್ಲ, ಮನೆ ಅಳಿಯ ಅದು ಇದು ಅಂತ ಹೇಳಿ ಪದೇ ಪದೇ ನೀನ್ ಸೂಜಿನ್ ಕರ್ಕೊಂಡು ಇಲ್ಲಿಗೆ ಬಂದ್ರು ನನಗೆ ಇಷ್ಟ ಆಗಲ್ಲ, ನಿಮ್ ಮುಖ ನೋಡಕ್ಕೂ ಇಷ್ಟ ಆಗಲ್ಲ ನನಗೆ. ಸುಮ್ಮನೆ ಹೋಗ್ತಾ ಇರು.
ಅಲ್ಲ ನೇತ್ರಕ್ಕ, ಇಷ್ಟೊಂದೆಲ್ಲ ದ್ವೇಷ ಮಾಡ್ತೀರಾ ನಮ್ಮನ್ನ, ಆದ್ರೂ ನಮಗೆ ಬಂದಿದ್ದ ಪತ್ರನ ಸೂಜಿಗೆ ಬಂದಿತ್ತಾರೆ ಉಪ್ಪಿನಕಾಯಿ ಮಾಡೋಕ್ಕೆ ಪತ್ರ ಬೆಂಗಳೂರಿಂದನ, ಅದನ್ನ ಹೆಂಗೆ ನೀವೇ ತಂದ್ಕೊಟ್ರಲ್ಲ? ಹಾಂ, ಏನಕ್ಕೆ ತಗೊಂಡೋಗಿದ್ರಿ, ಏನು ಮಾಡಬೇಕು ಅಂತ ತಗೊಂಡೋಗಿದ್ರಿ, ಯಾಕೆ ತಂದ್ಕೊಟ್ರಿ?
ಏನಕ್ಕಾದ್ರೂ ತಂದ್ಕೊಡ್ತೀನಿ, ಯಾಕಾದ್ರೂ ತಂದ್ಕೊಡ್ತೀನಿ, ಅದನ್ನ ತಿಳ್ಕೊಂಡು ನಿನಗೇನಾಗ್ಬೇಕಾಗೈತಿ? ನಿಮ್ ಪತ್ರ ನಿಮ್ಗೆ ತಲುಪಿಸಿದೀನಿ ತಾನೇ, ಏನ್ ಮೋಸ ಮಾಡಿಲ್ವಲ್ಲ ಬಿಡು. ಏಯ್ ಸುಭದ್ರ ಬರಮ್ಮ ಬಾ, ಅವರು ಯಾವ ಮಾಮನೂ ಅಲ್ಲ ಯಾವನೂ ಅಲ್ಲ. ನೀನು ಅವನ ಜೊತೆಗೆ ಹೋಗ್ಬೇಡ.
ಇದ್ಯಾಕಕ್ಕ ಇಷ್ಟೊಂದು ಅವನು ಇವನು ಅಂತ ಮಾತಾಡ್ತೀರಾ? ಹಾಂ, ಅಯ್ಯೋ ಹೋಗ್ಲಿ ಬಿಡಿ. ನಿಮ್ಮ ಮಗಳನ್ನ ಕೊಡ್ದಿದ್ರೆ ಹೊಟ್ಟೆ ಹೊತ್ತು ನಾನೇನು ಎತ್ಕೊಂಬಲ್ಲ, ಸ್ವಲ್ಪ ಸಮಾಧಾನದಿಂದ ಮಾತಾಡ್ರಿ. ಹಾಂ, ಆ ಹುಡುಗಿ ಎದ್ರಕಂಡತ್ತು ಆಮೇಲೆ, ಮೊದಲೇ ಚಿಕ್ಕವಳು.
ನೋಡು, ನನ್ನ ಮಗಳು ಎದ್ರಕಂತಾಳು ಬಿಡ್ತಾಳು, ಅದು ನನಗೆ ಗೊತ್ತೈತಿ. ನನ್ನ ಮಕ್ಕಳನ್ನ ಹೆಂಗ್ ನೋಡ್ಕೋಬೇಕು ಅಂತನ. ಬೇರೆಯವ್ರೇನು ನೋಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನನ್ನ ಮಕ್ಕಳಿಗೆ ಸಾಕಷ್ಟು ನನ್ನ ಗಂಡನೇ ತಂದು ದುಡ್ದು ಹಾಕ್ತಾನೆ. ಹಾ, ಯಾರು ಏನ್ ಕೊಡ್ಸೋದ್ ಬೇಕಾಗಿಲ್ಲ ಯಾತನು. ಹಾ, ಅವಳಿಗೂನು ತಾತ ಐತೆ, ಅಜ್ಜಿ ಇದಾರೆ, ಮಾಮ ಇದ್ದಾನೆ, ಎಲ್ಲನ ಮಸ್ತಾಗಿ ಆಸ್ತಿವಂತ್ರೇನೆ ನಮ್ ತವ್ರ ಮನೆಯವರು. ಚಿನ್ನದ ಸರಾನೆ ಮಾಡ್ಸಾಕವ್ರೆ. ನಿನ್ನೆ ಬಿಸ್ಕೆಟು ಚಾಕ್ಲೇಟು ಯಾವಳಿಗೆ ಬೇಕಾಗೈತಿ? ಹಾ, ಚಾಕ್ಲೇಟು ಬಿಸ್ಕೆಟ್ ಕೊಡ್ಸ್ಬಿಟ್ಟೆ ಅಂತ ಹೇಳಿ ನಾನ್ ನಿನ್ನ ಒಪ್ಕೊಂಡ್ಬಿಡ್ತೀನಿ ತಮ್ಮ ಅಂತನ, ನೀನು ಅಕ್ಕಯ್ಯ ಅಂತನ ಪದೇ ಪದೇ ಬರ್ಬೋದು ಈ ಮನೆಗೆ ಅಂತ ಹೇಳಿ ಅಂತ ಕನ್ಸ್ ಕಾಣ್ತಿದ್ರೆ ಅದು ಎಂದಿಗೂ ಸಾಧ್ಯ ಇಲ್ಲ. ಹಾ, ಹೆಂಗ್ ಬಂದಿದ್ಯೋ ಹಂಗೆ ಹೋಗ್ತಾ ಇರು ನಿನ್ನ ಹೆಂಡತಿ ಕರ್ಕೊಂಡು. ಹಾ, ನಿನಗೂ ಈ ಮನೆಗೂನು ಸಂಬಂಧ ಇರ್ಬೋದು, ಆದ್ರೆ ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ. ಹಾ.
ಅಯ್ಯೋ ಅಲ್ಲ, ನೀವು ಸಂಬಂಧ ಐತೆ ಅಂತ ಒಪ್ಕೊಂಡ್ರು ಬಿಟ್ರು, ನಾವು ನೀವು ಅಕ್ಕ ತಮ್ಮ ಅನ್ನೋದೇನು ಯಾರು ಬದಲಾಯಿಸೋಕ್ಕಾಗಲ್ಲ ಬಿಡಕ್ಕ ನೇತ್ರಕ್ಕ. ಹಾಂ, ಅಲ್ಲ, ನಾವೇನಾದರೂ ನಿಮ್ಮ ಆಸ್ತಿ ಕೇಳಿದ್ವಾ ಅಥವಾ ನಿಮ್ಮನ್ನೇನಾದ್ರೂ ದ್ವೇಷ ಮಾಡ್ತಾ ಇದೀವಾ ಹೇಳ್ರಿ? ಹಾಂ, ಏನೂ ಇಲ್ಲ. ಏನೋ ನಿಮಗೆ ಗೊತ್ತಾಯಿತು ನಮ್ಮಪ್ಪ ನಿಮ್ಮಪ್ಪ ಒಬ್ಬರೇ ಅಂತನ, ಅದಕ್ಕೆ ಇಷ್ಟೊಂದು ದ್ವೇಷ ಮಾಡೋದು ಒಳ್ಳೇದಲ್ಲಕ್ಕ. ಪ್ರೀತಿಯಿಂದನ ಇದ್ದರೆ ಎಲ್ಲರೂ ಸುಖವಾಗಿರ್ತೀವಿ. ಹಾಂ, ಅದನ್ನು ತಿಳ್ಕೊಳ್ರಿ. ಸುಮ್ಮನೆ ಹಿಂಗೆ ದ್ವೇಷ ಮಾಡೋದ್ರಿಂದನ ಯಾರಿಗೇನು ಪ್ರಯೋಜನ ಇಲ್ಲ. ಈಗ ನಾನು ಈ ಮನೆ ಅಳಿಯ, ನಾನು ಬಂದ ತಕ್ಷಣ ನೀವು ಮಾತಾಡಿಸ್ಬೇಕಾ, ನೀರು ಕೊಡಬೇಕಾ? ಹಾಂ, ಅವಾಗೆಲ್ಲ ಹಿಂಗೆ ಸಿಟ್ಟಿನಾಗೆ ಮೂತಿ ತಿರ್ಗಿಸ್ಕೊಂಡಿದ್ರೆ ಚೆನ್ನಾಗಿರುತ್ತಾ ಹೇಳ್ರಿ? ನಾವೇ ಅಷ್ಟು ಪ್ರೀತಿಯಿಂದ ಮಾತಾಡ್ತೀವಿ, ನೀವೇ ಅಪ್ಪ, ನೀವು ಮತ್ತೆ ದೊಡ್ಡಮ್ಮನೆ ಯಾಕೋನ ನಮ್ಮನ್ನು ದ್ವೇಷ ಮಾಡ್ತಲೇ ಇದ್ದೀರಾ. ಹ್ಞೂ.
ಅದಕ್ಕೆ ಕಣೋ ಈ ಮನೆಗೆ ಬಂದ್ರೆ ಅಂತ ತಾಪತ್ರ ಎಲ್ಲ ಉಂಟಾಗ್ತವೆ ಅಂತ ನಿಮ್ಮತ್ತೀಗ ಮದ್ವೆ ನಿಲ್ಲಿಸ್ಬೇಕು ಅಂತನ ನಾನು ಪ್ರಯತ್ನ ಪಟ್ಟಿದ್ದು. ಆದ್ರೆ ನಿಮ್ಮಮ್ಮಯ್ಯ ಆ ಮಲ್ಲಿ ಎಲ್ಲಾರು ಸೇರ್ಕೊಂಡು ಮೋಸ ಮಾಡಿರು, ಸುಳ್ಳು ಹೇಳ್ಬಿಟ್ಟು ನಿಂದು ಸೂಜಿದುನು ಮದ್ವೆ ಮಾಡ್ಬಿಟ್ರು. ಏನ್ ಮಾಡೋದು, ನನ್ನ ಕರ್ಮ ಈಗ ಅನುಭವಿಸ್ತಾ ಇದೀನಿ. ನಾನು ನಿನ್ನ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಬಂದು ಒಂದ್ 15 ದಿವಸ ಆಗ್ಲಿಲ್ಲ, ಆಲೆ ಬಂದ್ಬಿಟ್ರಲ್ಲ, ನೀವು ಒಕ್ಕರ್ಸ್ಕೊಂಡ್ರಲ್ಲ ಇಲ್ಲಿಗೆ. ಹಾ
ಸರಿ ಆಯ್ತು ಬಿಡಕ್ಕ, ನಾವೇನು ಜಾಸ್ತಿ ಬರಕ್ಕೆ ಹೋಗಲ್ಲ ಇಲ್ಲಿಗೆ. ಹ್ಞೂ.
ರೀ, ಏನಾಯ್ತು?
ಏನೂ ಇಲ್ಲ ಸೂಜಿ. ನೇತ್ರಕ್ಕ, ಅವಾಗವಾಗ ಸೂಜಿನ ಕರ್ಕೊಂಡು ತವ್ರ ಮನೆಗೆ ಬಾ. ಈಗ ನಾನು ಇಲ್ಲೇ ಇದ್ದೀನಲ್ಲ, ಅದು ಇದು ಅಡುಗೆ ಮಾಡಿ ಊಟಕ್ಕೆ ಬಡಿಸ್ತೀನಿ ಅಂತ ಹೇಳ್ತಾ ಇದ್ರು. ನಾವು ಉಪ್ಪಿನಕಾಯಿ ಮಾಡ್ತೀವಲ್ಲಕ್ಕ, ಬರೋಕ್ಕಾಗಲ್ಲ, ಟೈಮ್ ಇಲ್ಲ ಅಂತ ಹೇಳ್ತಿದ್ದೆ ಅಷ್ಟೇನೆ. ಹಾಂ,
ಹೌದಾ, ನಿಜನಾ? ಅದಕ್ಕೆ ನೀವು ಆ ಥರ ಹೇಳಿದ್ರ? ಅವಾಗ ಊರಿಗೆ ಬರ್ರಿ ಕರ್ಕೊಂಬ ಸೂಜಿನ ಅಂತಾನೆ. ಆ ಏನಿಲ್ಲ, ಊಟ ರೆಡಿ ಆಗಿದೆ, ಊಟ ಮಾಡ್ಬರ್ರಿ. ಹಾ, ನಿಮ್ಗೆ ಊರಿಗೆ ಹೋಗಕ್ಕೆ ಟೈಮ್ ಆಗುತ್ತೇನೋ, ಊಟ ಮಾಡ್ಬರ್ರಿ. ಏನ್ರಿ ನೀವು ನೋಡಿದ್ರೆ ಹಂಗೆ ಹೇಳಿದ್ರಿ, ಅವ್ರು ನೋಡಿದ್ರೆ ಸಿಟ್ ಮಾಡ್ಕೊಂಡು ಹೋದ್ರು. ಹಾ, ಆ ಥರ ಹೇಳಿರಕ್ಕೆ ಸಾಧ್ಯನೇ ಇಲ್ಲ ಬಿಡ್ರಿ ನಮ್ಮ ಅತ್ತಿಗೆ. ಹಾ, ನೀವು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೀರಾ, ಬೇರೆ ಏನೋ ಹೇಳಿರ್ತಾರೆ.
ಏನಿಲ್ಲ ಸೂಜಿ, ಅಷ್ಟೇನೆ. ಹಾಂ ಬಾ, ಊಟ ಮಾಡೋಣ, ಊಟ ಮಾಡಿ ಊರಿಗೆ ಹೋಗೋಣ ಬೇಗ. ನಿಮ್ಮ ಅಮ್ಮ ಎಲ್ಲಿ?
ಅಮ್ಮ ಅಲ್ಲಿ ಎಮ್ಮೆ ಒಂದಿಷ್ಟು ಹುಲ್ಲು ಹಾಕ್ಬತ್ತೀನಿ, ನೀನು ಹೋಗು ಅಂತ ಅಂದ್ರು, ಬಂದೆ. ನಡೀರಿ ಊಟ ಮಾಡೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.